ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡ ಭಾಷಿಕದಿಂದ ಬ್ಲಾಕ್ ಮೂರು ಮತ್ತು ನಾಲ್ಕರಿಂದ ನೋಡುವ. ಈಗಾಗಲೇ ನಾನು ಬ್ಲಾಕ್ ಒಂದು ಮತ್ತು ಎರಡರಲ್ಲಿ ಸಾಧಾರಣ ಸಾಕಾಗುವಷ್ಟು, ಅಂದರೆ ನೀವು ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನು ಮಾಡಿ ಮಾಡಿದ್ದೇನೆ. ಇವತ್ತು ಬ್ಲಾಕ್ ಮೂರು ಮತ್ತು ನಾಲ್ಕನ್ನು ನೋಡಿಕೊಳ್ಳುವ. ಹಾಗೆಯೇ ಪ್ರಥಮ ಬಿ ಎ ಕನ್ನಡದವರ ಭಾಷಿಕವನ್ನು ಕೂಡ ನಾನು ತೊಂಬತ್ತು ಪರ್ಸೆಂಟ್ನಷ್ಟು ಭಾಗವನ್ನು ವಿಡಿಯೋವನ್ನು ಮಾಡಿದ್ದೇನೆ, ವಿಡಿಯೋವನ್ನು ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಸ್ವಲ್ಪ ಹಳೆಯ ವಿಡಿಯೋ ಇದ್ದರೆ ಆ ಹಳೆಯ ವಿಡಿಯೋಸ್ಗೆ ಹಾಕಿ ನೋಡಿಕೊಳ್ಳಿ. ವಿಡಿಯೋ ಅಂತ ಹಾಕಿ ಅದರಲ್ಲಿ ಹುಡ್ಕೊಂಡು ಹೋಗಿ, ಇಲ್ಲದಿದ್ದರೆ ಪ್ಲೇ ಲಿಸ್ಟಲ್ಲಿಯೂ ಕೆಲವೊಂದನ್ನು ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಇವತ್ತು ನಾವು ದ್ವಿತೀಯ ಬಿ ಎ ಕನ್ನಡ ಭಾಷಿಕ ಬ್ಲಾಕ್ ಮೂರು ಮತ್ತು ನಾಲ್ಕರಲ್ಲಿ, ಅಂದರೆ ಎಲ್ಲ ಬ್ಲಾಕಿಂದಲೂ ಅವರು ಪ್ರಶ್ನೆಗಳನ್ನು ಕೇಳುವುದರಿಂದ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಎಲ್ಲ ಬ್ಲಾಕಿನಿಂದಲೂ ಕೂಡ ನಾವು ಕಲಿಬೇಕಾಗ್ತದೆ. ಇನ್ನು ಈ ಬ್ಲಾಕನ್ನು ನೋಡಿದರೆ ನೀವು ಒಂದು ಮತ್ತು ಎರಡರಲ್ಲಿ ಸ್ವಲ್ಪ ಸಣ್ಣ ಕಥೆಗಳು ಮತ್ತು ಕಾವ್ಯಗಳನ್ನೆಲ್ಲ ನೋಡಿದರೆ, ಇನ್ನಿರುವಂಥದ್ದು ಗದ್ಯ, ಆಮೇಲೆ ವಿಮರ್ಶೆ ಇರುವಂಥದ್ದು, ಅದರಿಂದಲೂ ಕೂಡ ಅವರು ಕೇಳ್ತಾರೆ. ಇವತ್ತು ನಾವೇನು ಮಾಡುವಂಥ, ಮೊದಲಿಗೆ ಕರ್ನಾಟಕ ವೈಭವ ವರ್ಣನೆಯನ್ನು ನೋಡಿಕೊಳ್ಳುವ. ಯಾಕಂದರೆ ಹತ್ತು ಮಾರ್ಕಿಗೆ ಕೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತರಲ್ಲೂ ಕೇಳಿದ್ದಾರೆ, ಹಾಗೆಯೇ ಎರಡು ಸಾವಿರದ ಇಪ್ಪತ್ತ ಮೂರಲ್ಲಿ ಕೂಡ ಅವರು ಕೇಳಿದ್ದಾರೆ. ಕರ್ನಾಟಕ ವೈಭವ ವರ್ಣನೆ ಆಲೂರು ವೆಂಕಟರಾವ್ ಅನ್ನು ಅದನ್ನು ನೋಡಿಕೊಳ್ಳುವ. ಕರ್ನಾಟಕ ವೈಭವ ವರ್ಣನೆ ಆಲೂರು ವೆಂಕಟರಾವ್ ಅವರು ಬರೆದಿರುವಂಥದ್ದು. ಅಂದರೆ ಇದು ಸುಮಾರು ಎರಡು ಸಾವಿರ ವರ್ಷಗಳಿಗೂ ಹೆಚ್ಚಿನ ಭವ್ಯ ಸಾಂಸ್ಕೃತಿಕ ಪರಂಪರೆಯುಳ್ಳ ಕರ್ನಾಟಕದ ಬಗ್ಗೆ ಇಲ್ಲಿ ವಿವರಣೆಯನ್ನು ಕೊಡುವಂಥದ್ದು. ಅಂದರೆ ಕರ್ನಾಟಕ ವೈಭವ ವರ್ಣನೆ ಅಂದರೆ ಹೆಡ್ಡಿಂಗಲ್ಲಿರುವಂತೆ ಕರ್ನಾಟಕದಲ್ಲಿ ವೈಭವ ಏನಾಗಿದೆ ಅದರ ಬಗ್ಗೆ ಅವರು ವಿವರಣೆಯನ್ನು ಕೊಡುವಂಥದ್ದು. ಆಲೂರು ವೆಂಕಟರಾವ್ ಅವರು ಕರ್ನಾಟಕದಲ್ಲಿ ಏನೆಲ್ಲ ವೈಭವ ಆಗಿದೆ, ಏನೆಲ್ಲ ವೈಭವ ಆಗಿದೆ ಅಂತ ಹೇಳಿದ್ರೆ ರಾಜಮನೆತನದ ಬಗ್ಗೆ ಹೇಳುವಂಥದ್ದು. ಅಂದರೆ ಅನೇಕ ಸುಲ್ತಾನರೆಲ್ಲ ಆಳ್ವಿಕೆ ಮಾಡಿದ್ದಾರೆ, ಆದರೆ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಅಂದರೆ ಕನ್ನಡದ ರಾಜರು, ಕರ್ನಾಟಕದ ಪ್ರಾಚೀನ ಕರ್ನಾಟಕವನ್ನು ಆಳಿದ ರಾಜಮನೆತನದ ಬಗ್ಗೆ ವಿವರಿಸುವಂತಹ ವಿಷಯ ಇಲ್ಲಿ ಇಲ್ಲಿ ಇರುವಂಥದ್ದು. ನೀವು ಹಾಗೆ ಬರಿಬೇಕಾಗ್ತದೆ. ಇಲ್ಲಿ ಆಲೂರು ವೆಂಕಟರಾವ್ ಬರೆದಿರುವಂತಹ ಕರ್ನಾಟಕ ವೈಭವ ವರ್ಣನೆಯಲ್ಲಿ ಮುಖ್ಯವಾಗಿ ಪ್ರಾಚೀನ ಕರ್ನಾಟಕವನ್ನು ಆಳಿದ ರಾಜಮನೆತನದ ಬಗ್ಗೆ ವಿವರಿಸಲಾಗಿದೆ. ರಾಜಮನೆತನಗಳು ಅವರು ಆಳಿದಂತಹ ಕಾಲವನ್ನೆಲ್ಲ ತಿಳಿಸಲಾಗಿದೆ. ದಕ್ಷಿಣ ಭಾರತ ಸಾಮ್ರಾಜ್ಯದ ಏಕೈಕ ಸಾಮ್ರಾಟ ರಾಜರು, ಅವರ ಕೀರ್ತಿ, ಅವರು ಯಾವೆಲ್ಲ ದೇಶಗಳನ್ನು ವಿದೇಶಗಳನ್ನು ಹಬ್ಬಿತ್ತು ಎಂಬುದರ ಬಗ್ಗೆ ಎಲ್ಲ ಇದರಲ್ಲಿ ವಿವರಣೆಯನ್ನು ನಾವು ಕೊಡಬೇಕು. ಮೊದಲಿಗೆ ನಾನು ಹೇಳುವಂಥದ್ದು, ಮೊದಲು ಏನು ಬರಿಬೇಕು ನೀವು ಅಂದರೆ ಪ್ರಾಚೀನ ಕರ್ನಾಟಕದಲ್ಲಿ ಆಳಿದ ರಾಜಮನೆತನದವರ ಹೆಸರು ಬರಿಬೇಕು. ಯಾರೆಲ್ಲ ಇದ್ದಾರೆ ನಿಮಗೆ ಈಗಾಗಲೇ ಗೊತ್ತಿರುವಂತೆ ಶಾತ ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ, ಆಮೇಲೆ ಶಾತವಾಹನರುಗಳು ಕೂಡ ಇದ್ದಾರೆ. ಶಾತವಾಹನರು, ಬನವಾಸಿ ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ, ಇದೆಲ್ಲ ಕೂಡ ಆ ಒಂದು ಕರ್ನಾಟಕವನ್ನು ಅಂದರೆ ಕರ್ನಾಟಕವನ್ನು ಆಳಿದ ರಾಜಮನೆತನ ಅಂತ ನಾವು ಮೊದಲು ಪಾಯಿಂಟ್ಸ್ ಮಾಡಿ ಬರಿಬೇಕು. ನಂತರ ನೀವೇನು ಮಾಡಬೇಕು ಅಂದರೆ ನೋಡಿ, ಪ್ರಸಿದ್ಧ ಅರಸರುಗಳ ಆಳ್ವಿಕೆಯನ್ನು ಮಾಡ್ತಾಯಿದ್ರು. ನಾವು ಒಂದು ಪಾಯಿಂಟ್ಸ್ ಮಾಡಬೇಕು. ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ ಸಾಮ್ ವಿಜಯನಗರ, ಶಾತವಾಹನರು, ಇದು ಕರ್ನಾಟಕವನ್ನು ಆಳಿದಂಥ ರಾಜಮನೆತನ ಅಂತ ಬರಿಬೇಕು. ಆಮೇಲೆ ಪ್ರಮುಖ ರಾಜಮನೆತನಗಳ ಪ್ರಸಿದ್ಧ ಅರಸರ ಆಳ್ವಿಕೆಯನ್ನು ಇಲ್ಲಿ ವರ್ಣನೆ ಮಾಡಿದ್ದಾರೆ. ಈ ರಾಜರ ಮನೆತನ ಏನೆಲ್ಲ ಮಾಡಿದ್ದಾರೆ, ಇಷ್ಟು ಪಾಯಿಂಟ್ಸನ್ನು ಬರೆದ ಮೇಲೆ ನೀವು ಆ ರಾಜಮನೆತನ ಏನೆಲ್ಲ ಒಂದು ಸಾಧನೆ ಮಾಡಿದ್ದಾರೆ ಅಂತ ಬರಿಬೇಕಾ ಬ ಬರಿಬೇಕು. ಈ ವರ್ಣನೆಯ ಬರವಣಿಗೆಯನ್ನು ಪ್ರಬಂಧಗಾರರು ಕೇವಲ ವರ್ಣನೆಗಾಗಿ ಉಲ್ಲೇಖಿಸಲಿಲ್ಲ. ಶತಮಾನದ ಆಧುನಿಕ ಕರ್ನಾಟಕ ನಿರ್ಮಾಣದ ಹಿನ್ನೆಲೆಯಲ್ಲಿ ಕನ್ನಡ ನಾಡಿನ ಜನರ ಮನಸ್ಸನ್ನು ಎಚ್ಚರಿಸಿ ಸನ್ನದ್ಧಗೊಳಿಸುವ ದಟ್ಟ ಪ್ರೇರಣೆ ಪ್ರಭಾವ ನೀಡುವ ನಿಮಿತ್ತದಿಂದ ಪ್ರಸ್ತುತ ಪ್ರಬಂಧದ ಉದ್ದೇಶವಾಗಿದೆ. ಇಲ್ಲಿ ಇನ್ನು ನಾವು ಬರಿಬೇಕಾದ ಮೊದಲಿಗೆ ನೀವೇನು ಬರಿಬೇಕು, ಪ್ರಾಚೀನ ಕರ್ನಾಟಕವನ್ನು ಆಳಿದ ರಾಜಮನೆತನ ಯಾವುದು ಅಂತ ಬರಿಬೇಕು. ಶಾತವಾಹನರು, ಬನವಾಸಿ ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ ಅಂತ ಐದು ಒಂದು ರಾಜಮನೆತನ ಕಾಣ್ಬೋದು. ಆ ರಾ ಐದು ರಾಜಮನೆತನದ ಹೆಸರನ್ನು ನೀವು ಬರಿಬೇಕಾಗ್ತದೆ. ಅದಾದ ನಂತರ ಬರಿಬೇಕು, ಇಲ್ಲಿ ಲೇಖಕನು ಕರ್ನಾಟಕದ ವೈಭವ ವರ್ಣನೆ ಮಾಡುತ್ತಾ ಆ ಕರ್ನಾ ಈ ಕರ್ನಾಟಕವನ್ನು ಆಳಿದಂತಹ ರಾಜಮನೆತನಗಳ ಬಗ್ಗೆ ವಿವರಿಸ್ತಾ ಹೋಗ್ತಾನೆ, ರಾಜಮನೆತನ ಬಗ್ಗೆ ವಿವರಿಸ್ತಾನೆ. ಅಂದರೆ ಗತಕಾಲದ ವಿಷಯದ ಬಗ್ಗೆ ಇಲ್ಲಿ ಕವಿಯು ಬರಿತಾ ಹೋಗುವಂಥದ್ದು ಕಾಣ್ಬೋದು. ಮೊದಲನೇದಾಗಿ ಶಾತವಾಹನರು. ಯಾರು ಈ ಶಾತವಾಹನರು? ಇವರು ಉತ್ತಮ ಆಳ್ವಿಕೆಯನ್ನು ಮಾಡಿದಂತಹ ಕರ್ನಾಟಕದ ರಾಜ ಮನೆತನವಾಗಿದೆ ಅಂತ ಬರೀರಿ. ಇನ್ನು ಬನವಾಸಿ ಕದಂಬರು ಯಾರು? ಅವರು ಇನ್ನೂರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದಂತಹ ಕರ್ನಾಟಕದ ರಾಜಮನೆತನ ಯಾರು? ಬನವಾಸಿ ಕದಂಬರು. ಅಂದರೆ ಕದಂಬರು ಕದಂಬರು ಏನು ಇನ್ನೂರು ವರ್ಷಗಳ ಕಾಲ ಕರ್ನಾಟಕವನ್ನು ಆಳಿದಂತಹ ರಾಜಮನೆತನ. ಇನ್ನು ಚಾಲುಕ್ಯರು. ಚಾಲುಕ್ಯರು ಈ ವಂಶದ ರಾಜ ಎರಡನೆಯ ಪುಲಿಕೇಶಿ ಅಂತ. ಈ ವಂಶದ ಪ್ರಸಿದ್ಧ ರಾಜ ಎರಡನೆಯ ಪುಲಿಕೇಶಿ. ಯಾರು? ಚಾಲುಕ್ಯ ಮನೆತನದ ಪ್ರಸಿದ್ಧ ಅರಸ ಎರಡನೆಯ ಪುಲಿಕೇಶಿ. ಅವನ ಆಳ್ವಿಕೆ ಮಾಡಿದಂಥ ಸಂದರ್ಭದಲ್ಲಿ ವಿದೇಶದಿಂದ ಯಾತ್ರಿಕರು ಬಂದರು. ಯಾರು ಬಂದರು? ಚೀನಿ ಯಾತ್ರಿ ಬಂದ. ಯಾರವನು? ಚೀನಿ ಯಾತ್ರಿ ಹುಯ್ ಹುಯಾನ್ ಸ್ಯಾಂಗ್. ಹುಯಾನ್ ಸ್ಯಾಂಗ್ ಅಂತ ನೀವು ಕೇಳಿರ್ಬೋದು, ಸಮಾಜಶಾಸ್ತ್ರದಲ್ಲೆಲ್ಲ ನೀವು ನೋಡಿರ್ಬೋದು. ವಿದೇಶದಿಂದ ರಾಯಭಾರಿಗಳು ಬರ್ತಾಯಿದ್ರು, ಪ್ರವಾಸಿಗಳು ಬ ಬರ್ತಾಯಿದ್ರು. ನಮ್ಮ ಒಂದು ಸಾಮ್ರಾಜ್ಯವನ್ನು ನೋಡಲಿಕ್ಕೆ, ಭಾರತವನ್ನು ನೋಡಲಿಕ್ಕೆ ಪ್ರವಾಸಿಗಳು ಬರ್ತಾಯಿದ್ರು. ಅದರಲ್ಲಿ ಒಬ್ಬ ಮುಖ್ಯವಾದಂಥ ಒಬ್ಬ ಪ್ರವಾಸಿ ಅಂದರೆ ಚೀನಿ ಯಾತ್ರಿಕ ಹುನಾಯನ್ ಸ್ಯಾಂಗ್ ಅಂತ ಹು ನಾಯಾ ಸ್ಯಾಂಗ್ ಅಂತ ಬಂದವನಂಥವರು. ಅವನು ರಾಜ್ಯ ಮತ್ತು ಪ್ರಜೆಗಳ ಕುರಿತು ವರ್ಣಿಸಿದ್ದಾನೆ. ಅವನು ಹೇಳಿದ್ದಾನೆ, ಓ ಇದು ಒಂದು ಎಷ್ಟು ವೈಭವದಿಂದ ಕೂಡಿದೆ, ಇಲ್ಲಿ ರಾಜ ಮನೆತನಗಳು ಅತ್ಯಂತ ದಕ್ಷ ಆಡಳಿತಗಾರರಾಗಿದ್ದಾರೆ, ವೀರ ಯೋಧರಾಗಿದ್ದಾರೆ, ಅಪ್ರತಿಮ ವೀರ ಅಂತ ತುಂಬ ಹೊಗಳ್ತಾನೆ ಅವನು. ಇನ್ನು ರಾಷ್ಟ್ರಕೂಟರು ರಾಷ್ಟ್ರಕೂಟರು ಇವರ ರಾಜ ಅಮೋಘ ವರ್ಷ ನೃಪತುಂಗ. ಅವನು ಈ ಕರ್ನಾಟಕ ರಾಜ್ಯವನ್ನು ಆಳಿದಂತಹ ಒಬ್ಬ ರಾಜಮನೆತನ ಅಮೋಘ ವರ್ಷ ನೃಪತುಂಗ ರಾಷ್ಟ್ರಕೂಟರ ದೊರೆ. ಅವನೇನು ಮಾಡಿದ, ಅವನ ಒಂದು ಪ್ರಸಿದ್ಧಿ ಏನಾಯಿತು ಅಂದರೆ ಯುದ್ಧ ಇಲ್ಲದೆ ಶಾಂತಿ ಪರಿಪಾಲನೆ ಮಾಡ್ತಾ ಇದ್ದ. ಯಾರು? ಅಮೋಘ ವರ್ಷ ನೃಪತುಂಗ. ಇವನು ಶಾಂತಿಯಿಂದ ಇರ್ತಿದ್ದ, ಯುದ್ಧವನ್ನೆಲ್ಲ ಶಾಂತಿಯಿಂದ ಮಾಡುವಂಥ, ಅಹಿಂಸೆ ಇಲ್ಲದೆ ಶಾಂತಿಯಿಂದ ಯುದ್ಧ ಮಾಡುವಂಥದ್ದು. ಹಾಗೆಯೇ ಅವನು ಸಾಹಿತ್ಯ ಅಭಿಮಾನಿಯಾಗಿದ್ದ, ಸಾಹಿತ್ಯ ಅಭಿರುಚಿಯನ್ನು ಹೊಂದಿದ್ದವನು. ಅವನು ಶಾಂತಿ ಪರಿಪಾಲನೆಯನ್ನು ಕೂಡ ಮಾಡ್ತಾ ಇದ್ದ. ಇನ್ನು ವಿಜಯನಗರ ವಿಜಯನಗರವು ಕನ್ನಡಿಗರ ಕೊನೆಯ ರಾಜಧಾನಿ. ವಿಜಯನಗರ ಕನ್ನಡಿಗರ ಕೊನೆಯವಾದ ರಾಜಧಾನಿ ವಿಜಯನಗರ. ವಿಜಯನಗರದ ಸಾಮ್ರಾಜ್ಯ ಇರುವ ತನಕ ರಾಜ್ಯ ರಾಜಮನೆತನಗಳಿದ್ದರು. ನಂತರ ವಿಜಯನಗರವನ್ನು ಸೋಲಿಸಿ ಸುಲ್ತಾನರು ಆಳ್ವಿಕೆ ಮಾಡುವಂಥದ್ದು, ನಂತರ ಸುಲ್ತಾನರ ಆಳ್ವಿಕೆ ಇರುವಂಥದ್ದು ನಾವು ಕಾಣಬಹುದು. ವಿಜಯನಗರ ಏನು ಮಾಡಿತು ಅಂದರೆ ಈ ಮುಸಲ್ಮಾನರು ಅಂದರೆ ಮುಸ್ಲಿಮರ ದಾಳಿ, ಸುಲ್ತಾನರ ದಾಳಿಯನ್ನು ಎರಡು ಶತಮಾನಗಳಿಗೂ ಹೆಚ್ಚಿನ ಕಾಲ ತಡೆ ಹಿಡಿತು. ಅಂದರೆ ಯುದ್ಧ ಮಾಡ್ತಾ ಮಾತ್ರ ಮಾಡ್ತಾ ಎಲ್ಲದರಲ್ಲಿ ಅವರು ವಿಜಯಿಗಳೇ ಆಗ್ತಾಯಿದ್ರು. ಹಾಗೆ ಒಂದು ಮುಸಲ್ಮಾನರು ಸುಲ್ತಾನರ ಒಂದು ತಡೆ, ಅವರ ಒಂದು ಆಕ್ರಮಣವನ್ನು ತಡೆ ಹಿಡಿದು ಅಷ್ಟು ಕಾಲ ರಕ್ಷಣೆಯನ್ನು ಮಾಡಿದರು. ಯಾವುದನ್ನು? ಕರ್ನಾಟಕ ವಿಜಯನಗರವನ್ನು ಅತ್ಯಂತ ರಕ್ಷಣೆಯನ್ನು ಮಾಡಿದಂಥವರು ವಿಜಯನಗರದ ರಾಜರು. ಈ ರೀತಿಯಾಗಿ ಕರ್ನಾಟಕದ ವೈಭವದ ವರ್ಣನೆಯನ್ನು ರಾಜಮನೆತನಗಳ ಹೆಸರುಗಳ ಮೂಲಕ ವರ್ಣನೆ ಮಾಡುವಂಥದ್ದು. ನೋಡಿ ಸ್ನೇಹಿತರೆ, ಇಲ್ಲಿ ನೀವು ಬರೆಯುವಾಗ ಬರೆಯುವಾಗ ರಾಜಮನೆತನಗಳ ಹೆಸರನ್ನು ಮೊದಲು ಬರಿಬೇಕು. ರಾಜಮನೆತನ ಹೆಸರುಗಳನ್ನು ಬರೆದ ನಂತರ ಆ ರಾಜಮನೆತನದವರ ಬಗ್ಗೆ ಸ್ವಲ್ಪ ಸ್ವಲ್ಪ ಬರಿತಾ ಹೋಗುವಂಥದ್ದು. ಇಲ್ಲಿ ತುಂಬ ಜನ ಕೇಳ್ತೀರಾ, ನೀವು ಹೇಳಿದಷ್ಟೇ ಬರೆದ್ರೆ ಸಾಕಾ, ನೀವು ಹೇಳಿರುವ ಒಂದು ವಿವರಣೆ ಬರೆದ್ರೆ ಸಾಕಾ ಅಂತ. ನೀವು ಪ್ರಶ್ನೆ ಎಷ್ಟು ಮಾರ್ಕಿಗೆ ಬಂದಿದೆ ಅಂತ ನೋಡಿಕೊಂಡು ಬರಿಬೇಕಾಗ್ತದೆ ಸ್ನೇಹಿತರೆ. ನಾನು ಹೇಳಿರುವಂತಹ ವಿವರಣೆಗೆ ಜಾಸ್ತಿ ವಿವರಣೆಯನ್ನು ನೀವು ಬರಿಬೇಕಾಗ್ತದೆ. ಯಾಕಂದರೆ ಮೂರು ಪುಟಗಳಷ್ಟು ಬರಿಬೇಕು ಅಂತಾದರೆ ನಾವೇನು ಮಾಡಬೇಕು, ಅದನ್ನು ಒಂದು ಪಾಯಿಂಟ್ಸ್ ರೀತಿಯಲ್ಲಿ ತಗೊಂಡು ಹೋಗಬೇಕು. ಯಾವಾಗ ನೀವು ಪಾಯಿಂಟ್ಸ್ ರೀತಿಯಲ್ಲಿ ತಗೊಂಡು ಹೋಗ್ತೀರೋ ನೋಡಿ, ಈಗ ಒಂದು ಈ ರೀತಿ ಇದೊಂದು ಪಾಯಿಂಟ್ಸ್ ಅಂತ ಹೇಳ್ಕೊಳ್ಳ, ಈ ರೀತಿ ಒಂದು ನಾಲ್ಕು ಪಾಯಿಂಟ್ಸ್ಗಳನ್ನು ಮಾಡಿ ಆ ಒಂದು ಪಾಯಿಂಟ್ಸನ್ನು ವಿವರಿಸ್ತಾ ಹೋದರೆ ಖಂಡಿತವಾಗಿಯೂ ನೀವು ಮೂರು ಪುಟಗಳನ್ನು ಆರಾಮದಲ್ಲಿ ಬರಿಬೋದು.
ಯಾವಾಗ ನಾನು ಹೇಳಿದ ವಿವರಣೆಯನ್ನು ನೀವು ಉದ್ದಕ್ಕೆ ಬರಿತಾ ಹೋಗ್ತೀರಾ, ಪುಟಗಳು ಸಾಕಾಗುವುದಿಲ್ಲ, ಅಂದರೆ ಪುಟ ಭರ್ತಿ ಆಗುವುದಿಲ್ಲ, ನೀವು ಮೂರು ಪುಟಗಳನ್ನು ತುಂಬಿಸ್ಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು ಪಾಯಿಂಟ್ಸ್ ಮಾಡಿ. ಈಗ ನಾನು ಇಲ್ಲಿ ಅಂತ ಹೇಳುವಂಥದ್ದು ಕರ್ನಾಟಕ ವೈಭವ ವರ್ಣನೆಯನ್ನು ಮಾಡಿ ಅಂತ ಹೇಳಿದಾಗ ನಾವು ಬರಿಬೇಕು, ಪ್ರಾಚೀನ ಕರ್ನಾಟಕವನ್ನು ಆಳಿದ ರಾಜಮನೆತನದ ಬಗ್ಗೆ ವರ್ಣನೆಯನ್ನು ಮಾಡುವಂಥದ್ದು ಇಲ್ಲಿ ಆಲೂರು ವೆಂಕಟರಾವ್ ಅವರು ಕರ್ನಾಟಕ ವೈಭವ ವರ್ಣನೆ ಅಂದರೆ ಕರ್ನಾಟಕವನ್ನು ಆಳಿದಂತಹ ರಾಜಮನೆತನದ ಬಗ್ಗೆ ವರ್ಣನೆಯನ್ನು ಮಾಡ್ತಾ ಇದ್ದಾರೆ ಅಂತ ಒಂದು ಪೀಠಿಗೆಯನ್ನು ಬರೀರಿ. ನಂತರ ಬರಿಬೇಕು ಕರ್ನಾಟಕವನ್ನು ಆಳಿದಂತಹ ರಾಜಮನೆತನದವರು ಯಾರು ಅಂತ ಬರೆದು ಅಲ್ಲಿ ರಾಜಮನೆತನದವರ ಹೆಸರು ಬರಿಬೇಕು. ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ, ಶಾತವಾಹನರು. ಇಲ್ಲಿ ಶಾತವಾಹನರ ಬಗ್ಗೆ ಕೂಡ ಇದೆ, ಅಲ್ಲಿ ಸಾರಾಂಶದಲ್ಲಿ ಅವರು ಕೊಡಲಿಲ್ಲ. ಆದರೆ ನೋಡಿ, ಮೊದಲೇ ಒಂದು ಶಾತವಾಹನರು ಕೂಡ ಅವರು ಕೊಟ್ಟಿದ್ದಾರೆ. ಅವರೆಲ್ಲ ಕರ್ನಾಟಕವನ್ನು ಆಳಿದಂತಹ ರಾಜಮನೆತನ. ನೀವು ಆ ರೀತಿ ಬರಿಬೇಕು. ರಾಜಮನೆತನದವರ ಹೆಸರು ಶಾತವಾಹನರು, ಬ ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ ಅಂತ ಬರೀರಿ. ಇನ್ನೇನು ಮಾಡಬೇಕು, ಆ ಪಾಯಿಂಟ್ಸನ್ನು ಬರಿತೀರಿ. ಆ ಪಾಯಿಂಟ್ಸನ್ನು ಬರೆದು ಇನ್ನು ಆ ಪಾಯಿಂಟ್ಸನ್ನೆಲ್ಲ ಒಂದೊಂದನ್ನೇ ವಿವರಿಸ್ತಾ ಹೋಗುವಂಥದ್ದು. ನೀವೇನು ಮಾಡಿ ಅಂದರೆ, ಈಗ ಮೂರು ಪುಟಕ್ಕೆ ನಿಮಗೆ ಬೇಕು. ಕನ್ನಡವನ್ನು ಆದಷ್ಟು ಬೇಗ ಬೇಗ ಬರಿತಾ ಹೋಗಬೇಕು, ತುಂಬ ಲೇಟ್ ಮಾಡಬೇಡಿ, ಸಮಯ ಸಾಕಾಗುವುದಿಲ್ಲ. ನೀವು ಆ ಪಾಯಿಂಟ್ಸನ್ನು ಈಗ ಮೂರು ಪುಟಗಳಿಗೆ ಸಾಕಾಗುವಷ್ಟು ಆ ಪಾಯಿಂಟ್ಸನ್ನು ದೂರ ದೂರದಲ್ಲಿ ಪಾಯಿಂಟ್ಸ್ ಬರೆದು ನಂತರ ಇದಕ್ಕೆ ಅದರೊಳಗಿರುವಂಥ ವಿವರಣೆಯನ್ನು ಬರಿತಾ ಹೋಗಿ. ಆ ವಿವರಣೆಯನ್ನು ಬರೆಯುವಾಗ ನಿಮಗೆ ಸಾಧಾರಣ ರಾಜಮನೆತನ ಬಗ್ಗೆ ಗೊತ್ತಿದೆಯಲ್ಲ, ಎಲ್ಲ ರಾಜಮನೆತನದವರನ್ನು ಕೂಡ ನಾವು ವಿವರಿಸುವಾಗ ಏನು ಹೇಳೋದು ನೋಡಿ, ಅವರು ಉತ್ತಮವಾದ ರಾಜಮನೆತನದವರಾಗಿದ್ದರು, ಅವರು ಉತ್ತಮವಾದ ಆಡಳಿತವನ್ನು ಮಾಡ್ತಾಯಿದ್ರು, ತಮ್ಮ ಪ್ರಜೆಗಳನ್ನೆಲ್ಲ ಉತ್ತಮವಾಗಿ ನೋಡ್ಕೊಳ್ತಾ ಇದ್ರು, ಸಾಮ್ರಾಜ್ಯವನ್ನು ವೈಭವದಿಂದ ಕೂಡಿತ್ತು. ಆ ರೀತಿಯಲ್ಲ. ಅಂದರೆ ಈಗ ಕರ್ನಾಟಕದಲ್ಲಿ ರಾಜಮನೆತನದವರು ಒಂದೇ, ಎಲ್ಲರೂ ಕೂಡ ಒಂದೇ ಲೆಕ್ಕದಲ್ಲಿ ಆಡಳಿತವನ್ನು ಮಾಡಿದ್ದಾರೆ. ಇಂತಿಷ್ಟು ಸಮಯ ಅಂದರೆ ಕೆಲವೊಂದು ನಾವು ಈಗ ಬರಿಬೇಕಾಗ್ತದೆ. ಬನವಾಸಿ ಕದಂಬರು ಅಂತ ಪಾಯಿಂಟ್ಸ್ ಇರುವಲ್ಲಿ ಬನವಾಸಿ ಕದಂಬ ರಾಜಮನೆತನದವರು ಮೂರು ಸಾವಿರ ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದರು. ಕರ್ನಾಟಕದ ಮೊದಲ ಐತಿಹಾಸಿಕ ರಾಜಮನೆತನವೇ ಕದಂಬರು ಅಂತ ಬರೆಯುವಂಥದ್ದು. ಈ ರೀತಿಯಾಗಿ ಒಂದು ರಾಜಮನೆತನವನ್ನು ವಿವರಿಸ್ತಾ ಹೋಗಿ. ನಂತರ ಅಲ್ಲಿ ಬರೀರಿ, ಆ ಸಮಯದಲ್ಲಿ ಬನವಾಸಿ ಕದಂಬರು ಆಳ್ವಿಕೆ ಮಾಡುವಂತಹ ಸಂದರ್ಭದಲ್ಲಿ ಕರ್ನಾಟಕವು ವೈಭವ ವೈಭವದಿಂದ ಕೂಡಿತ್ತು. ಕಲೆ, ಸಾಹಿತ್ಯ, ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಒಂದು ಒಂದು ಬೆಳವಣಿಗೆ ಆಯಿತು ಮತ್ತು ಅದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೂಡ ಸಿಗ್ತಾ ಇತ್ತು. ಜನರಿಗೆ ಎಲ್ಲ ರೀತಿಯ ಒಂದು ಅವಕಾಶಗಳು ಕೂಡ ಅಲ್ಲಿ ಆ ಸಮಯದಲ್ಲಿ ಸಿಗ್ತಾ ಇತ್ತು ಅಂತ ಈ ರೀತಿಯಾಗಿ ವಿವರಿಸ್ತಾ ಹೋಗುವಂಥದ್ದು. ಮೊದಲು ನಿಮಗೆ ಬೇಕಾಗಿರುವಂಥದ್ದು ಪಾಯಿಂಟ್ಸ್ ಸ್ನೇಹಿತರೆ. ಪಾಯಿಂಟ್ಸನ್ನು ಬರೀರಿ, ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ.
ಪಾಯಿಂಟ್ಸನ್ನು ವಿವರಿಸ್ತಾ ಹೋದರೆ ಆವಾಗ ನಿಮಗೆ ಮೂರು ಪುಟಗಳಷ್ಟು ಬರೀಲಿಕ್ಕೆ ಬೇಗ ಬೇಗ ಬರ್ಕೊಂಡು ಹೋಗ್ಲಿಕ್ಕಾಗ್ತದೆ. ಕೇವಲ ನೀವು ನಾನು ಹೇಳಿದ ವಿವರಣೆಯನ್ನು ಮಾತ್ರ ಈ ರೀತಿಯಾಗಿ ಉದ್ದಕ್ಕೆ ಬರೆದುಕೊಂಡು ಹೋದರೆ ಆಗ ಪುಟಗಳು ನಮಗೆ ಮುಗಿಯುವುದೇ ಇಲ್ಲ. ಅದಕ್ಕೋಸ್ಕರ ನಾನು ಆ ರೀತಿ ಹೇಳಿರುವಂಥದ್ದು. ನೀವು ಅದಕ್ಕೆ ಆ ರೀತಿಯಾಗಿ ಪಾಯಿಂಟ್ಸ್ ಮಾಡಿಕೊಂಡು ಓದ್ಕೊಳ್ಳಿ. ಆ ರೀತಿ ಮೊದಲು ಆ ಪಾಯಿಂಟ್ಸನ್ನು ಬರೀರಿ. ಕರ್ನಾಟಕ ರಾಜಮನೆತನದವರ ಹೆಸರು ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ ಮೊದಲಾದ ರಾಜಮನೆತನ ಅರ ಪ್ರಸಿದ್ಧವಾದ ರಾಜಮನೆತನದವರು ಅಂತ ಹೇಳಬೇಕು. ಆ ಸಮಯದಲ್ಲಿ ಏನಂದರೆ ಆಸ್ಥಾನದ ಕವಿಗಳು ಅಂತ ಇದ್ದರು, ವಿದ್ವಾಂಸರಿದ್ದರು. ಆಗೆಲ್ಲ ಅವರಿಗೆಲ್ಲ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಇತ್ತು ಅಂತ ಬರೆಯುವಂಥದ್ದು. ಆಮೇಲೆ ಶಾತವಾಹನರ ಬಗ್ಗೆ, ರಾಷ್ಟ್ರಕೂಟರ ಅಮೋಘ ವರ್ಷ ನೃಪತುಂಗ ತುಂಬ ಪ್ರಸಿದ್ಧವಾದ ರಾಜಮನೆತನ. ಆಗ ಅವಲ್ಲಿ ಶಾಂತಿ ಪಾಲನೆ ಮಾಡ್ತಾ ಇದ್ದ, ಯುದ್ಧ ಇಲ್ಲ, ಶಾಂತಿ ಇತ್ತು. ಸಹ ಸಾಹಿತ್ಯಕ್ಕೆ ಅವನು ಹೆಚ್ಚಿನ ಪ್ರೋತ್ಸಾಹ ನೀಡಿದ. ಯಾರು? ರಾಷ್ಟ್ರಕೂಟರ ರಾಜ ಅಮೋಘ ವರ್ಷ ನೃಪತುಂಗ. ವಿಜಯನಗರ ಕೂಡ ಕೊನೆಯ ರಾಜಧಾನಿ, ನಮ್ಮ ಕನ್ನಡಿಗರ ಕೊನೆಯ ರಾಜಧಾನಿಯೇ ವಿಜಯನಗರ. ಮುಸ್ಲಿಮರ ದಾ ದಾಳಿಯಿಂದ ಎರಡು ಶತಮಾನಗಳಿಗೂ ಹೆಚ್ಚಿನ ಕಾಲ ತಡೆ ಹಿಡಿದದ್ದು ವಿಜಯನಗರ ಅಂತ ಬರೆಯುವಂಥದ್ದು. ತುಂಬ ಸುಲಭವಾಗಿದೆ ಇದು ಕರ್ನಾಟಕ ವೈಭವ ವರ್ಣನೆ. ನಾವು ಅಂದ್ಕೊಳ್ತೇವೆ ಏನಪ್ಪ ಇದು ನನಗೆ ಅರ್ಥವೇ ಆಗುವುದಿಲ್ಲ, ಹೇಗೆ ಇದನ್ನು ಓದ್ಕೊಳ್ಳೋದು ಅಂತ ನೀವು ಯೋಚನೆ ಮಾಡಿರ್ಬೋದು. ಯಾವ ಚಿಂತೆ ಬೇಡ, ನೀವು ಇಷ್ಟು ಬರೆದ್ರೆ ಖಂಡಿತವಾಗಿಯೂ ಸಾಕು. ಕರ್ನಾಟಕ ವೈಭವ ವರ್ಣನೆ ಆಲೂರು ವೆಂಕಟರಾವ್ ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆ ಆ ರಾಜಮನೆತನದ ಹೆಸರುಗಳನ್ನು ನೆನಪಿಟ್ಕೊಳ್ಳಿ. ರಾಜಮನೆತನದ ಹೆಸರುಗಳನ್ನು ನೆನಪಿಟ್ಕೊಂಡು ಆ ಪಾಯಿಂಟ್ಸನ್ನು ಬರೀರಿ. ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ವಿಜಯನಗರ, ಶಾತವಾಹನರು. ಇನ್ನು ಇವೆಲ್ಲ ಕೂಡ ರಾಜಮನೆ ಆಳ್ವಿಕೆ ಮಾಡಿದ ರಾಜಮನೆತನದವರು. ತುಂಬ ಉತ್ತಮ ಆಡಳಿತವನ್ನು ಮಾಡಿದರು. ಎಲ್ಲರೂ ಕೂಡ ವೀರ ಯೋಧರಾಗಿದ್ದರು, ಅಪ್ರತಿಮರಾಗಿದ್ದರು, ಕೆಲವರು ವಿದ್ವಾಂಸರಾಗಿದ್ದರು. ಹಾಗೆಯೇ ರಾಜ ಕರ್ನಾಟಕವನ್ನು ವೈಭವದಿಂದ ಕೂಡಿ ಕೂಡಿತ್ತು. ಆಗ ಆಸ್ಥಾನದ ಕವಿಗಳು, ವಿದ್ವಾಂಸರು, ಜ್ಯೋತಿಷ್ಯಗಳು ಎಲ್ಲ ಕೂಡ ಆ ಒಂದು ಅರಮನೆಯಲ್ಲಿ ಆಸ್ಥಾನದಲ್ಲಿ ಇತ್ತು. ಹಾಗೆ ಯುದ್ಧಗಳನ್ನು ಮಾಡಿ ತಮ್ಮ ವಿಜಯನಗರವನ್ನು ರಕ್ಷಣೆ ಮಾಡ್ತಾಯಿದ್ರು. ನಮ್ಮ ಕೊನೆಯ ರಾಜಧಾನಿ ನಮ್ಮ ವಿಜಯನಗರ. ವಿಜಯನಗರ ಎರಡು ಶತಮಾನಗಳ ಕಾಲದವರೆಗೆ ಕೂಡ ಮುಸ್ಲಿಮರ ಆಳ್ವಿಕೆಯಿಂದ ಮುಸ್ಲಿಮರ ದಬ್ಬಾಳಿಕೆಯನ್ನು ಅವರು ತಡೆ ಹಿಡ್ತಾ ಬಂದಿದ್ದಾರೆ ಅಂತ ಇಷ್ಟು ಬರೆದರೆ ಖಂಡಿತವಾಗಿಯೂ ನಿಮಗೆ ಮೂರು ಪುಟಗಳಷ್ಟು ಬರಿಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಆದಷ್ಟು ಇದನ್ನು ಕವರ್ ಮಾಡಿಕೊಳ್ಳುವ ಭಾಗ ಬ್ಲಾಕ್ ಮೂರನ್ನು ಒಂದು ಬ್ಲಾಕ್ ಮೂರರಿಂದ ಒಂದು ಎರಡು ಮೂರು ಗದ್ಯಗಳನ್ನು ಕಲಿತುಕೊಳ್ಳುವ, ಹಾಗೆಯೇ ಬ್ಲಾಕ್ ನಾಲ್ಕರಿಂದಲೂ ಕೂಡ ಎರಡು ಮೂರು ಗದ್ಯಗಳಷ್ಟು ಕಲಿತುಕೊಳ್ಳುವ. ಅದಕ್ಕಿಂತ ಹೆಚ್ಚಿನ ಸಮಯಾವಕಾಶ ನಮಗೆ ಇಲ್ಲದ್ರ ಇರುವುದರಿಂದ ಕೆಲವೊಂದು ಇಂಪಾರ್ಟೆಂಟ್ ಆಗಿರೋದನ್ನು ಮಾತ್ರ ನಾವು ನೋಡಿಕೊಳ್ಳುವ ಸ್ನೇಹಿತರೆ. ಧನ್ಯವಾದಗಳು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ.